ರೈತ ಸಂಘದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಸಂಘಟನೆ ವಿರುದ್ಧ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕಳೆದ 2 ದಿನಗಳ ಹಿಂದಷ್ಟೇ ಕೆಲ ಸಂಘಟನೆಗಳು ರೈತ ಸಂಘದ ವಿರುದ್ಧ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದರು. ಇನ್ನು ರೈತ ಸಂಘದ ಹೆಸರಿನಲ್ಲಿ ಕೆಲವರು ಗೂಂಡಾಗಳು ಕೃಷಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಹಲ್ಲೆಗೆ ಯತ್ನಿಸಿದ್ದಾಗಿ ರೈತ ಸಂಘದ ವಿರುದ್ಧ ಸಂಘಟನೆ ಗಂಭೀರ ಆರೋಪ ಮಾಡಿತ್ತು. ಕಳಪೆ ಬೀಜ, ಗೊಬ್ಬರ ವಿತರಣೆ ಮಾಡಿದ್ದಾಗಿ ರೈತ ಸಂಘದ ಸದಸ್ಯರು ಕೃಷಿ ಇಲಾಖೆ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ್ದರು. ಈ ವೇಳೆ ರೈತರು ಮತ್ತು ಇಲಾಖೆ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ಸಹ ನಡೆದಿತ್ತು. ಇದಕ್ಕೆ ಪ್ರತಿಯಾಗಿ ಕೆಲ ಸಂಘಟನೆಗಳು ರೈತರ ಹೆಸರಿನಲ್ಲಿ ಕೆಲ ಗೂಂಡಾಗಳು ಹಸಿರು ಶಾಲು ಹಾಕಿಕೊಂಡು ಕೃಷಿ ಇಲಾಖೆ ಅಧಿಕಾರಿಗಳ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾಗಿ ಆರೋಪ ಮಾಡಿದ್ದರು. ಇನ್ನು ಇದಕ್ಕೆ ರೊಚ್ಚಿಗೆದ್ದ ರೈತ ಸಂಘದ ವತಿಯಿಂದ ಮಂಗಳವಾರ ಮಧ್ಯಾಹ್ನ 1:30ಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಬಳಿ ಬಂದು ಪ್ರತಿಭಟನೆ ನಡೆಸಿದ್ದು, ಆಕ್ರೋಶ ಹೊರಹಾಕಿದ್ದು, ನಾವು ಗೂಂಡಾಗಳೇ ಆಗಿದ್ದರೆ ಪೊಲೀಸ್ ಇಲಾಖೆ ನಮ್ಮನ್ನು ಬಂಧಿಸಬೇಕು, ಇಲ್ಲವಾದಲ್ಲಿ ನಮ್ಮ ಮೇಲೆ ಆರೋಪ ಮಾಡಿದವರೇ ಗೂಂಡಾಗಳು ಎಂದು ಆಕ್ರೋಶವನ್ನು ಹೊರಹಾಕಿದ ರೈತ ಸಂಘದ ಮುಖಂಡರು ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಮೇಲೆ ಆರೋಪ ಮಾಡಿದವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಮುಂದಾಗಬೇಕೆಂದು ಕೂಡ ಆಗ್ರಹ ಮಾಡಿದ್ದಾರೆ.
ಜಂಟಿ ಕೃಷಿ ನಿರ್ದೇಶಕರು ಇರ್ತಕ್ಕಂಥದ್ದು ಮೋಜ್ ಮಾಡಕ್ಕಲ್ಲ, ಮೋಜ್ ಮಾಡಕ್ಕಲ್ಲ. ಅವರು ಈ ದೇಶದ ರೈತರ ಅನ್ನದಾತರ. ಕಳ್ಳನೆ ಬಸವರೆಡ್ಡಿ ಎಷ್ಟು ಕಳ್ಳತನ ಮಾಡಿದಾನೆ, ಎಷ್ಟು ಸುಳ್ತನ ಮಾಡಿದಾನೆ, ಎಷ್ಟು ದರೋಡೆ ಹೊಡೆದಾನೆ ಅಂತ ಅವ್ರ ಹತ್ರ ಎಲ್ಲ ಲೀಸ್ಟ್ ಐತೆ. ನಾನು ಅಲ್ಲೆಲ್ಲ ಮದಕರಿ ನಾಯಕನ ಸರ್ಕಲ್ನಾಗ ಹೋಗಿ ನಾನು ಭವಾನಿ ಸತ್ಯ ಹರಿಶ್ಚಂದ್ರ ಅಂದ್ರೂ ಕೂಡ ಅವ್ರ ಹತ್ರ ದಾಖಲೆ ಇರುತ್ತೆ. ಆದರೆ ನಾವು ಒಕ್ಕಲ್ತನಕ್ಕೆ ಸರ್ಕಾರ ಸ್ಪಂದನೆ ಮಾಡಲಿಲ್ಲ ಅಂದಾಗ ನಾವು ಜೈಲ ಇದು ಕೃಷಿ ವಿಜ್ಞಾನಿಗಳು ಆದರೂ ಕೂಡ ₹1 ಅವರು ಇದು ಮಾಡ್ತಾ ಇಲ್ಲ, ಮಾಡಿಲ್ಲ ಪರಿಹಾರ. ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಕಳಪೆ ಬೀಜ ಬಿತ್ತಿದ್ದಾರೆ, ಮತ್ತೆ ಗೊಬ್ಬರ ಕೊಟ್ಟಿದ್ದಾರೆ, ಅವು ಬೆಳೆ ನಷ್ಟ ಆಗೈತೆ. ಆ ರೈತರ ಹೊಲಕ್ಕೆ ಹೋಗಿ ಆ ನಷ್ಟ ಪರಿಹಾರ ಕೊಡಬೇಕು. ನಿಮ್ಮ ಜವಾಬ್ದಾರಿಯನ್ನು ಪ್ರಶ್ನೆ ಮಾಡಕ್ ಹೋಗಿದ್ದೀವಿ. ನಾವು ಗೂಂಡಾಗಳಲ್ಲ, ರೈತರ ಮಕ್ಕಳು. ಈ ದೇಶಕ್ಕೆ ಅವನು ಯಾವನೋ ಹೇಳಿದನಲ್ಲ ಗೂಂಡಾಗಳು ಅಂತ, ಅವನು ಸೇರಿ ಇಡೀ ದೇಶದ ಜನಕ್ಕೆ ಅನ್ನ ಹಾಕಂತ ರೈತರು ನಾವು. ಅದರಿಂದ ಅದನ್ನ ಅವನು ಆ ಒಂದು ಹೇಳಿಕೆಯನ್ನು ವಾಪಸ್ ಪಡಿಬೇಕು. ಅವನು ನಮಗೆ ಮೂಲ ನಾವು ತನಿಖೆ ಮಾಡಿದ್ರೆ ಅವನು ಯಾರೋ ಗೊಬ್ಬರದ ಅಂಗಡಿನೋ ಅಂತ ಹೇಳಿದ್ರು. ಇವರು ಸರ್ಕಾರಿ ಅಧಿಕಾರಿಗಳು ಕೆಲವರು ಭ್ರಷ್ಟರು, ಕೆಲವರು ಭ್ರಷ್ಟರು ಈ ಥರ ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆದು ಯಾರಾದರೂ ಪ್ರಶ್ನೆ ಮಾಡಕ್ಕೆ ಹೋದ್ರೆ ಅವರ ಇಂಥವ್ರ ಮೂಲಕ ಅವ್ರನ್ನ ಹತ್ತಿಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಮಗೆ 40 ವರ್ಷ ಸರ್ವೀಸು, ನಮ್ಮದು ಆಧಾರ್ ಕಾರ್ಡು, ನಂದು ಬೇಡಡ್ಡಳ್ಳಿ, ನನಗೆ 67 ವರ್ಷ ವಯಸ್ಸು. ನೀವು ಬಂದು ಯಾವತ್ತೂ ಕೂಡ ಪೊಲೀಸ್ನವರು ಗೂಂಡಾಗಿರಿ ಏನು ನಿಮಗೆ ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗೆ, ನಾವು ಯಾವತ್ತೂ ಕೂಡ ಇಲ್ಲೇ ಬಂದಿದ್ದೀವಿ, ಇಲ್ಲೇ ಅರೆಸ್ಟ್ ಆಗ್ತೀವಿ. ನಾವು ಸತ್ಯಕ್ಕಾಗಿ ಜೈಲಿಗೆ ಹೋಗೋಕ್ಕೇನು ಹಿಂಜರಿಯಲ್ಲ. ಪೊಲೀಸ್ನವರು ಹುಡುಕಾಡಂಥದ್ದು ಬೇಕಿಲ್ಲ, ಜಿಲ್ಲಾಧಿಕಾರಿಗಳು ಹುಡುಕಾಡಂಥದ್ದು ಬೇಕಿಲ್ಲ. ನಾವು ಈಗ ಬಂದಿದ್ದೀವಿ. ಜಿಲ್ಲಾಡಳಿತ ನಮ್ಮನ್ನ ಜೈಲಿಗೆ ಕಳಿಸ್ಬೇಕು. ಆ ಅಂತಾರನ್ನ ಅಂತ ಪುಡಾರಿಗಳನ್ನ ಪ್ರಶ್ನೆ ಮಾಡೋದೇ ನಮ್ಮ ಕೆಲಸ. ರಾಜ್ಯ ರೈತ ಸಂಘದಲ್ಲಿ ಇದಕ್ಕೊಂದು ಇತಿಹಾಸ ಐತೆ. ಕಳೆದ 40 ವರ್ಷಗಳಿಂದ ರಾಜ್ಯಾದ್ಯಂತ ಅನೇಕ ಹೋರಾಟಗಳನ್ನು ಮಾಡಿ ರೈತರಿಗೆ ನ್ಯಾಯ ಕೊಡಿಸಿರ್ತಕ್ಕಂಥದ್ದು. ಅದ ರೈತರ ಮಕ್ಕಳು ನಾವು ಅಲ್ಲಿ ಪ್ರಶ್ನೆ ಮಾಡಿದ್ದೀವಿ. ಅವ್ರನ್ನ ನಮ್ಮನ್ನ ಗೂಂಡಾಗಳನ್ನೋದಾದ್ರೆ ಜಿಲ್ಲಾಧಿಕಾರಿಗಳು ನಮ್ಮನ್ನೆಲ್ಲ ಬಂಧಿಸಿ, ನಾವೇ ಹೇಳ್ತಾ ಇದ್ದೀವಿ, ನಾವೇ ಅವತ್ತು ಚಳವಳಿ ಮಾಡಿರ್ತಕ್ಕಂಥ ಮಾತನ್ನ ನಾವು ಈಗ ಘಟನಾಗೋಷ್ಠಿ ಹೇಳ್ತೀವಿ. ನಮ್ಮನ್ನು ಬಂಧಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.